ಶತಮಾನಂ ಭವತಿ ಸತಾಯುಃ ಪುರುಷಸ್ಯ ತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಎಲ್ಲರಿಗೂ ನಮಸ್ಕಾರ. ಕೋಚಿಮುಲ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, JDS ಪಕ್ಷದ ಅಧ್ಯಕ್ಷರು, ಅಮರ್ಜ್ಯೋತಿ ಸಂಸ್ಥೆಯ ಸಂಸ್ಥಾಪಕರು ಆದಂತಹ ನನ್ನ ಗುರುಗಳ ಸಮಾನರಾದ ಕಾಡೇನಹಳ್ಳಿ ನಾಗರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದಂಗೆ 15 ವರ್ಷಗಳಿಂದ ನಾನು ಅವ್ರ ಜೊತೆಯಲ್ಲಿದ್ದೀನಿ. ಅವರು ಕಾಣದ ರೀತಿಯಲ್ಲೂ ಕಾಣುವಾಗಲೂ ಬಡಬಗ್ಗರಿಗೆ, ಬಡ ಮಕ್ಕಳ ಶಾಲಾ ಶುಲ್ಕಗಳಾಗಿರ್ಬೋದು, ಈ ತಾಲೂಕಿನಾದ್ಯಂತ ಬಡವರಿಗೆ ಏನು ಸಹಾಯ ಹಸ್ತವನ್ನು ಅವರು ಮಾಡ್ತಾ ಇದ್ದಾರೋ, ಕಾಣದ ರೀತಿಯಲ್ಲಿ ಅವರು ಎಷ್ಟು ಸಹಾಯವನ್ನು ಮಾಡ್ತಾ ಇದ್ದಾರೋ ಅದೇ ಥರ ಅವರ ಸಹಾಯ ಅದೇ ಥರ ನಮ್ಮ ತಾಲೂಕಿನ ಬಡಬಗ್ಗರಿಗೆ ಅದೇ ಥರ ಅವರು ನೂರಾರು ವರ್ಷಗಳ ಕಾಲ ಮಾಡಿ ಅವರ ಆರೋಗ್ಯದಿಂದ ಬಾಳಬೇಕು ಅಂತ ಕೋರುತ್ತಾ ಈ ನನ್ನ 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.